ನನಗಿಲ್ಲಿ ಒಂದು ಅಳತೆ ಬ್ಲೌಸ್ ಕೊಟ್ಟಿದ್ದಾರೆ. ಬಟ್ ಅಳತೆ ಬ್ಲೌಸಲ್ಲಿ ಏನೂ ಚೇಂಜಸ್ ಇಲ್ಲ, ಹೇಗಿದೆ ಹಾಗೆ ಸ್ಟಿಚ್ ಮಾಡಿಕೊಡಿ ಅಂತ. ಇದು ನಾನೇ ಮಾಡಿರೋ ಬ್ಲೌಸ್ ಇದು, ಹಾಗಾಗಿ ಏನೂ ಕಂಪ್ಲೇಂಟ್ ಇಲ್ಲ. ಸೊ ನಾನು ಇವತ್ತೇನಪ್ಪ ಟಾಪಿಕ್ ಹೇಳ್ಕೊಡ್ತಾ ಇದ್ದೀನಿ ಅಂದರೆ, ಈ ಬ್ಲೌಸನ್ನು ಯಾವ ರೀತಿ ಮೆಷರ್ಮೆಂಟ್ ತೊಗೊಂಡು ಕಟ್ ಮಾಡಬೇಕು ಅನ್ನೋದನ್ನು ನಾನಿಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಇದರಲ್ಲೇನು ತುಂಬ ಬ್ಲೌಸ್ ಬಗ್ಗೆ ಅಳತೆಗಳು ಜಾಸ್ತಿ ಈ ಥರ ಆ ಥರ ಅಂತ ಏನೂ ಅಳತೆ ತೊಗೊಳ್ಳೋ ಅವಶ್ಯಕತೆ ಇಲ್ಲ. ಜಸ್ಟ್ 4ರಿಂದ 5 ಸುತ್ತ ಮೆಷರ್ಮೆಂಟಿಂದ ಬ್ಲೌಸ್ನ ಕಟ್ಟಿಂಗ್ ಮಾಡ್ಬೋದು. ಇದನ್ನು ನಾನು ಯಾವ ರೀತಿ ಮೆಷರ್ಮೆಂಟ್ ತೊಗೋಬೇಕು ಅಂತ ಹೇಳಿ ಒಂದೊಂದೇ ಪಾರ್ಟ್ನ ತೋರಿಸ್ಕೊಡ್ತೀನಿ. ಅದು ಫಸ್ಟಿಗೆ ಫ್ರಂಟು, ಆಮೇಲೆ ಬ್ಯಾಕು. ತುಂಬ ಈಸಿ ಕಟ್ಟಿಂಗು, ತುಂಬ ಈಸಿಯಾಗಿ ಮಾಡ್ಬೋದು. ಹಾಗಾಗಿ ನಾನು ಇದನ್ನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಇವಾಗ ನಾನು ಈ ಅಳತೆ ಬ್ಲೌಸ್ನ ನಾನು ನಿಮ್ಮ ಕಣ್ಮುಂದೆಯೇ ಅಳತೆ ಬ್ಲೌಸ್ನ ಮೆಷರ್ಮೆಂಟ್ ತೊಗೋತೀನಿ. ಯಾವ ರೀತಿ ಮೆಷರ್ಮೆಂಟ್ ತೊಗೋಬೇಕು ಅಂತ ಹೇಳಿ ನಿಮಗೆ ಗೊತ್ತಾಗುತ್ತೆ. ಇವಾಗ ನಾನು ಇದನ್ನು ಫಸ್ಟಿಗೆ ಜಸ್ಟ್ ಉದ್ದ length, deep, but shoulder, chest round ಇಷ್ಟೇ ನಾನು ಮೆಷರ್ಮೆಂಟ್ ತೊಗೊಳ್ಳೋದು. ಇಷ್ಟಿದ್ರೆ ಸಾಕು ನನಗೆ ಮೆಷರ್ಮೆಂಟಿಗೆ. ಈಗ ಇದೇ ಮೆಷರ್ಮೆಂಟಲ್ಲಿ ನಿಮಗೂ ಕೂಡ ಅದು ಕಟ್ಟಿಂಗ್ ಅರ್ಥ ಆಗೋ ರೀತಿ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನು ಫಸ್ಟಿಗೆ ಲೆಂತ್ ತೊಗೋತೀನಿ, ಆಮೇಲೆ deep, shoulder plus chest round, ಇಷ್ಟೇ ನಾನು ಮೆಷರ್ಮೆಂಟ್ ತೊಗೊಳ್ಳೋದು. ಇಷ್ಟು ಮೆಷರ್ಮೆಂಟಲ್ಲಿ ನಾನು ಬ್ಲೌಸ್ನ ಕಟ್ ಮಾಡಿ ತೋರಿಸ್ತೀನಿ. ತುಂಬ ಈಸಿ, ತುಂಬ ಈಸಿ ಅಂದರೆ ಒಂದು 5 ನಿಮಿಷದಲ್ಲಿ ಕಟ್ ಮಾಡ್ಕೋಬೋದು. ಬಟ್ ನಾನು ನಿಮಗೆ ಅದನ್ನು ನೀಟಾಗಿ ಎಕ್ಸ್ಪ್ಲೈನ್ ಮಾಡಿ ಹೇಳ್ಕೊಡ್ತೀನಿ, ತುಂಬ ಬೇಗ ಕಲ್ತ್ಕೋಬೋದು. ಇಷ್ಟೇ ಮೆಷರ್ಮೆಂಟಿಗೆ ಬೇಕಾಗಿರೋ ಅಂಥದ್ದು. ಹಾಗಾಗಿ ನಾನು ಈ ಮೆಷರ್ಮೆಂಟ್ನ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನು ಫಸ್ಟಿಗೆ ಉದ್ದ ಲೆಂತ್ ತೊಗೋತೀನಿ. ಈ ಉದ್ದ ಲೆಂತ್ ಎಷ್ಟಿದೆ ಅಂತ ನೋಡಿ. ಚೆಸ್ಟ್ ರೌಂಡು 13.5 ಇದೆ. ನಿಮಗೆ ಒಂದೊಂದೇ ಪಾರ್ಟನ್ನೇ ನಾನು ಮೆಷರ್ಮೆಂಟ್ ತೊಗೊಂಡು ತೋರಿಸ್ಕೊಡ್ತೀನಿ. ಇವಾಗ ನಾನು ಇದನ್ನು ಫ್ರಂಟೆಲ್ಲ ಕಟಿಂಗ್ ಮಾಡ್ತಾ ಇರೋದು. ಫ್ರಂಟ್ ಕಟಿಂಗ್ನ ಯಾವ ರೀತಿ ಮಾಡೋದು ಅಂತ.
ಇವಾಗ ನೋಡಿ, ಶೋಲ್ಡರಿಂದ ಕರೆಕ್ಟಾಗಿ ಈ ಲೆಂತ್ ನಾನು ತೊಗೊಳ್ಳಲ್ಲ, ಇಲ್ಲಿ 15.5 ಬರುತ್ತೆ. ಈ ಲೆಂತ್ ನನಗೆ ಬೇಡ, ಜಸ್ಟ್ ಕಪ್ಸ್ ಲೆಂತ್ ಅಷ್ಟೇ ನಾನು ತೊಗೊಳ್ಳೋದು. 13.5 ಇದೆ, ಇದೇ 13.5ನ ನಾನು ಲೆಂತಿಗೆ ಇಟ್ಕೋತೀನಿ. ಅದಕ್ಕೆ 1 ಇಂಚ್ ಅಷ್ಟೇ ನಾನು ಎಕ್ಸ್ಟ್ರಾ ಸೇರಿಸಿಟ್ಕೊಳ್ಳೋದು. 13.5ರಿಂದ 14.5ಗೆ ಲೆಂತ್ ಇಟ್ಕೊಂಡಿದ್ದೀನಿ. ಸ್ಟ್ರೈಟ್ ಲೈನ್ ಹಾಕೋಬೇಕು. ಇವಾಗ ನಾನು ಫಸ್ಟಿಗೆ ಡೀಪು ಮತ್ತು ಶೋಲ್ಡರ್ ಇಷ್ಟು ತೊಗೋತೀನಿ. ಈಗ ನನಗೆ ಶೋಲ್ಡರು ಬೇಕಾಗಿರೋದು 2.25 ಇಂಚಸ್ಸು ಶೋಲ್ಡರ್ ಇದೆ, ಪ್ಲಸ್ ಡೀಪು 8 ಇಂಚಸ್ಸು ಡೀಪ್ ಇದೆ. ಇವ್ರದ್ದು ಚೆಸ್ಟ್ ಸುತ್ತಳತೆ ಬಂದು 42 ಇಂಚು. ಸೊ ಹಾಗಾಗಿ ಇದಕ್ಕೆ ಯಾವ ರೀತಿ ತೊಗೋಬೇಕು ಅಂತ ಹೇಳ್ತಾ ಇದ್ದೀನಿ. ಮೊದಲಿಗೆ ನಾನು 1.75 ಇಂಚು ಬಿಟ್ಟು ಬ್ರಾಡ್ನ ಬಿಟ್ಟಿದ್ದೀನಿ ನಾರ್ಮಲಾಗಿ. ಈಗ ನನಗೆ 2.25 ಇಂಚಸ್ ಸಿಕ್ಕಿದೆ, 1 ಇಂಚ್ ಇಟ್ಕೋತೀನಿ. ಅಲ್ಲಿಗೆ 1 ಇಂಚ್ ಸೇರಿಸಿದ್ರೆ 2 ಕಾಲಿಗೆ 3 ಕಾಲಾಗುತ್ತೆ. ಅವ್ರದ್ದು ಡೀಪ್ ಬಂದು 8 ಇಂಚಸ್ಸು. ಈ 8 ಇಂಚಸ್ಗೆ ನಾನು ಡೀಪ್ನ ಲೆಂತ್ನ ಮೆಷರ್ಮೆಂಟ್ ಹಾಕ್ಕೊಂಡಿದ್ದೀನಿ. ಈ ಬ್ರಾಡ್ ತೊಗೊಂಡಿಲ್ಲ ನಾನು, ಈ ಬ್ರಾಡ್ ತೊಗೊಂಡಿದ್ದೀನಿ. ಅವ್ರದ್ದು ಬ್ರಾಡ್ ಬಂದು 42 ಇಂಚಸ್ಗೆ ಒಂದು 3 ಇಂಚಸ್ ಆದರೂ ಬೇಕು. ಅವ್ರದ್ದು ಕೈ ಸಣ್ಣ ಇದೆ, ಬಾಡಿ ಮೆಷರ್ಮೆಂಟ್ ದಪ್ಪ ಇದೆ. ಸೊ ನಾನು ಈ ಕೈಗೆ ನಾನು ಅವ್ರ ಲೆಂತನ್ನು ಕಡಿಮೆ ಇಟ್ಕೋತಾ ಇದ್ದೀನಿ, 5.25 ಇಟ್ಕೋತಾ ಇದ್ದೀನಿ. ಈ ಬಿಡ್ತನ್ನು 5.25 ಸಾಕು. ಬಾಡಿ ದಪ್ಪ ಇದ್ದು ಕೈ ಸಣ್ಣ ಇದ್ದವ್ರಿಗೆ ಯಾವ ರೀತಿ ಮೆಷರ್ಮೆಂಟ್ ತೊಗೋಬೋದು ಅಂತಲೂ ಇದರಲ್ಲಿ ಅರ್ಥ ಆಗುತ್ತೆ. ಈಗ ನಾನು ಇಲ್ಲಿಂದ ಇಲ್ಲಿಗೆ 1.5 ಇಂಚಸ್ನ ಮೇಲೆ ತೊಗೊಂಡಿದ್ದೀನಿ. ಇದಿಷ್ಟೇ ನಂದು ಮೆಷರ್ಮೆಂಟು. ಸೊ ಇದಕ್ಕೆ ನಾನು ಮಾರ್ಕ್ ಹಾಕೋತೀನಿ.
ನಾವು ಬ್ರಾಡ್ನ ಯಾವ ರೀತಿ ಬೇಕಾದರೂ ತೊಗೋಬೋದು. ಇದು ನಾರ್ಮಲ್ ಬ್ಲೌಸ್ ಆಗಿರೋದ್ರಿಂದ ನಾರ್ಮಲ್ ಬ್ರಾಡ್ ತೊಗೋತೀನಿ. ಸೊ ಈಗ ನಾನಿಲ್ಲಿ ಚೆಸ್ಟ್ ರೌಂಡು ಕರೆಕ್ಟಾಗಿ ಹಿಡ್ದು ನೋಡಿಕೊಂಡು ಚೆಸ್ಟ್ ರೌಂಡನ್ನ ತೊಗೋಬೇಕು. 11 ಇಂಚಸ್ ಬರುತ್ತೆ. 11 ಇಂಚಸ್ಸು ಅವ್ರ ಡೀಪಿಂದ. ಇಷ್ಟು ಅವ್ರ ಮೆಷರ್ಮೆಂಟು. ಇದು ಕೂಡ ನಾರ್ಮಲಾಗಿ ಸೆಂಟ್ರು, ನೀವು ಸೆಂಟ್ರಲ್ಲಿ ಜಸ್ಟ್ ಇಲ್ಲಿಂದ ಇಲ್ಲಿ ಸೆಂಟ್ರು ಮಾಡಿಕೊಂಡ್ರೂ ಆಗುತ್ತೆ. ಈಗ ನನಗೆ 10.75 ಇಂಚಸ್ ಬೇಕಾಗುತ್ತೆ. ನಾರ್ಮಲ್ ಡಾಟು ಇದು ತುಂಬ ಈಸಿ, ಭಾಳ ಏನು ಕಷ್ಟ ಇಲ್ಲ. ಸುಮ್ಮನೆ ಜಸ್ಟ್ ನಾಲ್ಕು ಕಡೆ ಡಾಟ್ ಹಿಡಿಯೋದಕ್ಕಷ್ಟೇ ನಾವು ಹಾಕೋತಾ ಇರೋದು. ಮೇಯ್ನ್ ಬೇಕಾಗಿರೋ ಪಾರ್ಟ್ ಏನಂದರೆ body fitting plus deep, shoulder, length. ಇಷ್ಟು ನಿಮಗೆ ಬ್ಲೌಸಲ್ಲಿ ಐಡಿಯಾ ಬಂದರೆ ತುಂಬ ಬೇಗ ತುಂಬ ಈಸಿಯಾಗಿ ಕಲಿಬೋದು. ಇದೆಲ್ಲ ನಾರ್ಮಲಾಗಿ ನಿಮಗೆ ಡಾಟ್ ಎಷ್ಟು ಹಿಡಿದ್ರೂ ನಡೆಯುತ್ತೆ, ವ್ಯತ್ಯಾಸ ಆದ್ರೂ ಏನು ತೊಂದರೆ ಇಲ್ಲ, ಬ್ಲೌಸ್ ಫ್ರಂಟು ನೀಟಾಗಿ ಬರುತ್ತೆ. ಇದಿಷ್ಟು ಫ್ರಂಟ್ ಪಾರ್ಟು ನೋಡಿದ್ದೀರಲ್ಲ. ಇವಾಗ ನೀವು ಬ್ಲೌಸ್ನ ಹೆವಿಯಾಗಿ ಕಟ್ ಮಾಡೋ ಅವಶ್ಯಕತೆ ಇಲ್ಲ ಅನ್ನೋದಕ್ಕೋಸ್ಕರ ನಾನು ಈ ರೀತಿ ಕಟಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ. ಓಕೆ, ನಾನು ಈ ಕಡೆ 2 ಇಂಚು ಎಕ್ಸ್ಟ್ರಾ ಬಿಟ್ಟಿದ್ದೀನಿ. ನಾನು ಈ ಕಡೆ 2 ಇಂಚು ಎಕ್ಸ್ಟ್ರಾ ಬಿಟ್ಟಿದ್ದೀನಿ, ಯಾಕಂದರೆ ನನಗೆ ಇದು ಸ್ಟಿಚಿಂಗ್ ಹಾಕೋ ಜಾಗ. ಸೊ ನಾನು ಮೆಷರ್ಮೆಂಟಿಗೆ ತೊಗೊಂಡಿರೋದು ಇಷ್ಟು ಮಾತ್ರ, ಹಾಗಾಗಿ ನಾನು ಇಷ್ಟು ಮೆಷರ್ಮೆಂಟಿಗೆ ನಿಮಗೆ ಕಟಿಂಗ್ ಮಾಡಿ ತೋರಿಸ್ತಾ ಇರೋದು.